Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಸ್ನೇಹಿತರೆ, ಮಕರ ರಾಶಿ ಮೇ ಹದಿನೆಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ರಾಹು ಕೇತುಗಳು ಬದಲಾವಣೆ ಆಗ್ತಾ ಇದೆ. ರಾಹು ನಿಮಗೆ ಮೂರನೇ ಮನೆಯಲ್ಲಿ ಇದ್ದು ಈಗ ಎರಡನೇ ಮನೆಗೆ ಬರ್ತಾ ಇದ್ದಾರೆ. ಕೇತು ನಿಮಗೆ ಒಂಬತ್ತನೇ ಮನೆಯಲ್ಲಿ ಇದ್ರು ಈಗ ಎಂಟನೇ ಮನೆಗೆ ಬರ್ತಾ ಇದ್ದಾರೆ. ಇದರ ಅರ್ಥ ಏನು? ಅಪ್ರದಕ್ಷಿಣೆ ಮಾಡುವಂಥದ್ದು. ಎರಡನೇ ಮನೆ ಏನ್ ಹೇಳುತ್ತೆ? ಎರಡನೇ ಮನೆಯಲ್ಲಿ ರಾಹು ಇದ್ದಾಗ ವಿತ್ತಂ ಹಣಂ ನೇತ್ರಂ ಕಣ್ಣು ಸುಖಂ ಪಡುವಂತ ಸುಖ ವಿದ್ಯಾ ವಿದ್ಯೆ ವಾಕ್ಪಟು ಅಂದರೆ ವಾಕ್ಪಟುತ ಅಂದರೆ ಮಾತು ವಾಕ್ಪಟುತಾಂಶಾನಿ ದ್ವಿತೀಯ ಸ್ಥಾನ ಜನನಿ. ಎರಡನೇ ಮನೆಯಲ್ಲಿ ರಾಹು ಬಂದಾಗ ಕ್ರಮಜ್ಯೋತಿ ವಿಧೋ ವಿಧವು ಇವೆಲ್ಲವನ್ನ ನೋಡಲೇಬೇಕು ನಾವು. ಏನ್ ಹೇಳುತ್ತೆ ಹಾಗಾದರೆ ಎರಡನೇ ಮನೆ ರಾಹು ಬಂದಾಗ ನೋಡೋಣ. ಅಸಡ್ಡೆ, ಸೋಂಬೇರಿತನ, ಲೇಟು, ಸಿಡುಕುತನ ಮತ್ತು ಮಾತಿನಿಂದ ಸ್ವಲ್ಪ ತೊಂದರೆಗಳಾಗುವಂತ ಸಾಧ್ಯತೆ, ಹಣದ ಬಳಕೆ ಸರಿಯಾಗಿ ಡಿಸಿಷನ್ಸ್ ಇರಲ್ಲ, ಕಣ್ಣಿನ ನೋವು ಬರುವಂತ ಸಾಧ್ಯತೆ, ಸುಖ ಮಾಧ್ಯಮವಾಗಿರುತ್ತದೆ. ಮತ್ತೆ ವಿದ್ಯೆ ಒಂದು ಹಂತಕ್ಕೆ ಉತ್ತಮವಾಗಿರುತ್ತೆ. ಮಾತಿನಿಂದ ಸ್ವಲ್ಪ ವೈ ವೈಷಮ್ಯ ಆಗುವಂತ ಸಾಧ್ಯತೆ, ಅನಾವಶ್ಯಕವಾಗಿರತಕ್ಕಂತಹ ಜಗಳ, ಅನಾವಶ್ಯಕವಾಗಿರತಕ್ಕಂತಹ ಚಿಂತನೆ, ಅನಾವಶ್ಯಕವಾಗಿರತಕ್ಕಂತಹ ನಿರ್ಧಾರಗಳನ್ನು ಹೆಚ್ಚು ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿಬಿಡ್ತೀರಾ ಮಕರ ರಾಶಿಯವರು. ಹಾಗಾಗಿ ನಿರ್ಧಾರಗಳನ್ನು ತಗೊಳ್ಳೋಕೆ ಮುಂಚೆ ಹುಷಾರಾಗಿರಿ. ನಾನು ಅದೇ ಹೇಳೋದು, ಏನು ಸಮಸ್ಯೆ ಅಂತ ತಿಳ್ಕೊಂಡ್ರೆ ಪರಿಹಾರ ನಮ್ಮಲ್ಲಿ ನಾವೇ ಅರ್ಥ ಮಾಡಿಕೊಂಡು ಬಿಡಬಹುದು. ಆದರೆ ರಾಹು ನಿಮಗೆ ಜನ್ಮ ಜಾತಕದಲ್ಲಿ ಚೆನ್ನಾಗಿದ್ರೆ ಕಮಿಷನ್, ಬಿಸಿನೆಸ್, ಕೆಮಿಕಲ್, ರಾಸಾಯನಿಕ ಪದಾರ್ಥಗಳು, petrol pump, non veg hotel ಈ ಥರದ ವ್ಯಾಪಾರ ಮತ್ತೆ ರಾಯಭಾರ, ವಿದೇಶಿಯಿಂದ ನಿಮಗೆ ಹಣ ಬರುವಂಥದ್ದು, ವಿದೇಶಿ ಪ್ರಯಾಣ, ವಿದೇಶಕ್ಕೂ ಹೋಗಿ ಬರುವಂಥದ್ದು, ಇದೆಲ್ಲ ನಿಮಗೆ ರಾಹು ಕೊಡ್ತಾನೆ. ಅಂದ್ರೆ ಕೆಟ್ಟದ್ದು ಮಾತ್ರ ಅಲ್ಲ. ಎರಡನೇ ಮನೆ ರಾಹು ಅಂದ ಅಂದ್ರೆ ಒಳ್ಳೇದು ಇದೆ. ಇನ್ನು ಕೇತು ನಿಮ್ಮ ರಾಶಿಯಿಂದ ಕೇತು ಎಷ್ಟನೇ ಮನೆ? ಎಂಟನೇ ಮನೆಯಲ್ಲಿ ಕೇತು. ಎಂಟನೇ ಮನೆ ಸಾಧಾರಣ ನಿಮಗೆ ಗೊತ್ತಿದೆ. ಗುರು ದ್ರೋಲುಕ ಶುಕ ಧ್ವಂಸ ಸರ್ಪಣಂಚ ಸಹಸ್ರಕಾಂ ಶೇನ ವಾನರ ಬಲ್ಲೂಕ ಮಂಡೂಕನಂ ಶತತ್ರಯಂ ಅಂತ ಹೇಳಿ ಎಂಟನೇ ಮನೆ ಹೇಳುತ್ತೆ. ಅಷ್ಟಮದಲ್ಲಿ ಕೇತು ಇದ್ದಾಗ ಸ್ವಲ್ಪ ಪಾಪ ಗ್ರಹಗಳ ಪೀಡೆ ಜಾಸ್ತಿ, ಕೆಟ್ಟದೆಲ್ಲ ಬೇಗ ಆಕರ್ಷಣೆ ಆಗುತ್ತೆ. ಕಣ್ಣು ಕೆಳಗಡೆ ಡಾರ್ಕ್ನೆಸ್ ಆಗೋದು, ಇವಿಲ್ ಸ್ಪಿರಿಟ್ ಉತ್ಪತ್ತಿ ಆಗೋದು, ಮೂರು ದಾರಿ ದಾಟ್ಕೊಂಡು ಹೋಗ್ಬೇಕಾದ್ರೆ ತೊಂದರೆ ಆಗೋದು, ಮತ್ತೆ ನೀವು ಹೆಣ್ಣು ಹೆಣ್ಣು ತೊಳೆದು ಬಿಡೋದು, ಅಂದ್ರೆ ಯಾರೋ ನಿಮಗೆ ಕೆಟ್ಟದ್ದು ಮಾಡಿಸಿ ಬಿಡೋದು, ಕೆಟ್ಟ ಕನಸುಗಳು, ಕೆಟ್ಟ ಆಲೋಚನೆಗಳು, ಸದಾಕಾಲ ನೆಗೆಟಿವ್ ಥಾಟ್ಸ್ ಇದೆಲ್ಲ ಬರ್ತಾ ಇರುತ್ತೆ. ಅದೆಲ್ಲ ಬ್ಯಾಲೆನ್ಸ್ ಮಾಡಬೇಕು ನೀವು, ಇದೆಲ್ಲ ಬ್ಯಾಲೆನ್ಸ್ ಮಾಡಬೇಕು. ಆಮೇಲೆ ಉದರ ವ್ಯಾಧಿ, ಸ್ವಲ್ಪ ಹೊಟ್ಟೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರುತ್ತೆ. ಉಷ್ಣವಾಯು ಪ್ರಕೋಪ ಇರುತ್ತೆ. ಮತ್ತೆ ಗಾಯ ಆದರೆ ನಿಮಗೆ ಬೇಗ ವಾಸಿಯಾಗಲ್ಲ, ಆಘಾತಗಳು ಮತ್ತೆ ಬರಬಹುದು. ಸ್ವಲ್ಪ ಹುಷಾರಾಗಿರುವಂಥದ್ದು ಒಳ್ಳೆಯದು. ಇಷ್ಟು ಜನ ಬಂಧುಗಳ ಸಹಕಾರ ಸಹಾಯ ಸಿಗುತ್ತೆ. ಅತಿಯಾದ ಸಂಪತ್ತನ್ನು ಕೊಟ್ಟು ಬಿಡ್ತಾನೆ, ರೋಗ ಕೊಟ್ಟು ಬಿಡ್ತಾನೆ, ಅದನ್ನು ನೀವು ನೋಡ್ಕೋಬೇಕು. ಆದಷ್ಟು ದೇಹನ ದಂಡಿಸಿ. ಭಯ ಇರುತ್ತೆ, ಅಗ್ನಿ ಭಯ, ರಾಜಭಯ, ಚೋರ ಭಯ, ವ್ಯಾಘ್ರ ಭಯ, ಸರ್ಪ ಭಯ, ಮೃತ್ಯು ಭಯ, ಹೀಗೆ ಭಯಗಳ ಇರುತ್ತೆ. ಭಯಗಳನ್ನು ಪಡಬೇಡಿ, ಭಯವನ್ನು ಪಡಬೇಡಿ, ಧೈರ್ಯವಾಗಿ. ರಾಹುಕೇತುಗಳು ಸಾಧಾರಣವಾಗಿ ಏನಾಗುತ್ತೆ, ಒಂದು ಸ್ವಲ್ಪ ನೆಗೆಟಿವ್ ಆದರೂ ಕೂಡ ನಿಮಗೆ ಪರಿಹಾರಕ್ಕೆ ಒಂದು ಶ್ಲೋಕ ಬೀಜಾಕ್ಷರಿನ ಹೇಳ್ತೀನಿ ನಾನು. ಬೀಜಾಕ್ಷರಿನ ಜಪ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ. ರಾಹು ಶನಿ ಇವೆಲ್ಲರೂ ಶಿವನ ಅಂಡರಲ್ಲೇ ಬರ್ತಾರೆ. ಅಂದ್ರೆ ಶಿವನ ಆ ಇದ್ರಿಂದ ಶಿವನ ಆರಾಧನೆ ಮಾಡೋದ್ರಿಂದ ಬಹಳ ಒಳ್ಳೆಯದು. ಇದೊಂದು ಬೀಜಾಕ್ಷರಿ ಪ್ರತಿನಿತ್ಯ ದಿನಕ್ಕೆ ಒಂದು ನೂರ ಎಂಟು ಬಾರಿ ಅಥವಾ ಐವತ್ನಾಲ್ಕು ಸರಿ ಹತ್ತು ನಿಮಿಷ ಒಂದು ದಿನಕ್ಕೆ ನೀವು ಜಪ ಮಾಡಿ ಪ್ರತಿನಿತ್ಯ ರುದ್ರನ ಆರಾಧನೆ ಮಾಡಿ. ಖಂಡಿತ ರಾಹುಕೇತು ಹಾಗೂ ಶನಿಯ ಸಂಬಂಧಪಟ್ಟಂತಹ ಯಾವುದೇ ತೊಂದರೆಗಳು ನಿಮಗೆ ಬರಲ್ಲ. ಮಂತ್ರ ಹೀಗಿದೆ: ಓಂ ರಾಮ್ ರುದ್ರಾಯ ಶಿವಾಯ ಸರ್ವಭದ್ರಾಯ ಹೋಂ ಅಂತ ಮಂತ್ರ. ಓಂ ರಾಮ್ ರುದ್ರಾಯ ಶಿವಾಯ ಸರ್ವಭದ್ರಾಯ ಹೋಂ. ಇನ್ನೊಮ್ಮೆ ಹೇಳ್ತೀನಿ, ಓಂ ರಂ ರುದ್ರಾಯ ಶಿವಾಯ ಸರ್ವಭದ್ರಾಯ ಹೋಂ. ಈ ರುದ್ರ ಮಂತ್ರವನ್ನ ಪ್ರತಿನಿತ್ಯ ನೀವು ನೂರ ಎಂಟು ಬಾರಿ ಅಥವಾ ಐವತ್ನಾಲ್ಕು ಬಾರಿ ಅಥವಾ ಹತ್ತು ನಿಮಿಷಗಳ ಕಾಲ ಇದನ್ನ ಜಪ ಮಾಡೋದ್ರಿಂದ ರಾಹು ಕೇತು ಹಾಗೂ ಶನಿ ಬರಬಹುದು ಅಂತ ಕೆಟ್ಟದ್ದು ನಿವೃತ್ತಿ ಆಗುತ್ತೆ. ಎಲ್ಲ ಚೆನ್ನಾಗಿದೆ ಮಕರ ರಾಶಿಯವರಿಗೆ, ಏನು ಚಿಂತೆ ಮಾಡೋದು ಬೇಡ. ರಾಹು ಕೇತುಗಳ ಬದಲಾವಣೆಯಿಂದಾನೇ ಚೆನ್ನಾಗಿದೆ. ಗುರು ಬದಲಾವಣೆಯಿಂದ ನಿಮಗೆ ಗುರುಬಲ ಇಲ್ದಿದ್ರೂ ಕೂಡ ಗುರು ಅನುಗ್ರಹ ಸಿಗುತ್ತೆ. ಸಾಡೆ ಸಾತಿ ನಿವಾರಣೆ ಆಯಿತು. ಕುಜ ಮತ್ತೆ ಮಾತ್ರ ಚೆನ್ನಾಗಿಲ್ಲ. ಭೂಮಿ ಸಂಬಂಧಪಟ್ಟಂತಹ ವಿಚಾರದಲ್ಲಿ, ಸಹೋದರ ಸಹೋದರಿಯರ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ಯಾರಾದರೂ ಮಕರ ರಾಶಿಯವರು ಪೊಲೀಸಲ್ಲಿ ಇದ್ದೀರಾ ಅಥವಾ ಆರ್ಮಿನಲ್ಲಿ ಇದ್ದೀರಾ, ಸ್ವಲ್ಪ ಕೆಟ್ಟ ಹೆಸರು, ಅಪವಾದ, ಅಪನಿಂದನೆ ಬರುವಂಥದ್ದು ಮಾಡಿದರೆ ತಪ್ಪಿಗೆ ತಲೆ ಬಗ್ಗಿಸುವಂಥ ಪರಿಸ್ಥಿತಿಗಳು ಬರುತ್ತೆ. ಇದರ ಕಡೆ ಸ್ವಲ್ಪ ಗಮನ ಕೊಟ್ಟರೆ ಸಾಕು, ಬಿಟ್ಟರೆ ಏನು ತೊಂದರೆ ಇಲ್ಲ. ಮೂಲ ಜಾತಕವನ್ನು ತೋರಿಸಿಕೊಂಡು ಅದರಲ್ಲಿ ಕುಜ ಬಲಿಷ್ಠನಾಗಿದ್ರೆ, ರಾಹು ಕೇತುಗಳು ಬಲಿಷ್ಠನಾಗಿದ್ರೆ, ಗುರು ಬಲಿಷ್ಠನಾಗಿದ್ರೆ ಮತ್ತಷ್ಟು ಶುಭ ಫಲವನ್ನು ಪಡುತ್ತೀರಾ. ಬಲಹೀನವಾಗಿದ್ರೆ ಏನು ಮಾಡೋದು ಗುರುಗಳೇ? ಬಲಹೀನವಾಗಿದ್ರೆ ಸರಳ ಪುಟ್ಟ ಪರಿಹಾರಗಳನ್ನು ಮಾಡಿಕೊಳ್ಳುವುದರ ಮುಖಾಂತರ ನಿಮಗೆ ಅನುಕೂಲ ಆಗುತ್ತೆ. ದೊಡ್ಡ ದೊಡ್ಡ ಪರಿಣಾಮಗಳನ್ನು ಮಾಡಿಕೊಳ್ಳಬೇಡಿ. ನುರಿತ ಜ್ಯೋತಿಷ್ಯರನ್ನ ಒಮ್ಮೆ ಭೇಟಿ ಮಾಡಿ. ವೇದಿ ಮತ್ತೆ ವೇದಿಕ ಅಸ್ಟ್ರಾಲಜಿ, ಹೈಯರ್ ಅಸ್ಟ್ರಾಲಜಿ ಪ್ರೆಡಿಕ್ಷನ್ಸ್ ಎಲ್ಲ ಮಾಡಿಸಿಕೊಂಡು ಪರಿಹಾರ ಮಾಡಿಕೊಂಡು ಖುಷಿಯಾಗಿ ಲೈಫನ್ನು ಎಂಜಾಯ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಪ್ರತಿನಿತ್ಯ ನಾನು ಹಾಕೋ ವಿಡಿಯೋಸು ನಿಮಗೆ ತಕ್ಷಣ ಬರುತ್ತೆ, ನೋಡ್ಬೋದು.
ನೋಡಿದ್ರಲ್ಲ ಸ್ನೇಹಿತರೆ, ಗುರು ಅಂದರೆ ರಾಹು ಕೇತು ಬದಲಾವಣೆಯಿಂದ ಮಕರ ರಾಶಿಯವರಿಗೆ ಯಾವ ರೀತಿ ಅನುಕೂಲ ಮತ್ತು ಅನಾನುಕೂಲಗಳು ಇರುತ್ತೆ ಮತ್ತು ಯಾವ ರೀತಿ ಬದಲಾವಣೆಗಳು ಬರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸಿಕೊಟ್ಟಿದ್ದೇನೆ. ಅಂದರೆ ಏನು ಭಯ ಬೀಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಚಿಕ್ಕ ಪುಟ್ಟ ಪರಿಹಾರಗಳನ್ನು ಮಾಡಿಕೊಂಡ್ರೆ ರಾಹು ಕೇತು ಬಂದ್ರೂ ಯಾವುದೇ ರೀತಿ ತೊಂದರೆಗಳು ಆಗೋದಿಲ್ಲ. ಮತ್ತು ಇವಾಗ ನಿಮಗೆ ಸಾಡೆ ಸಾತಿ ಶನಿಯಿಂದ ಕೂಡ ಮುಕ್ತಿ ಸಿಕ್ಕಿದೆ. ಗುರುಬಲ ಇಲ್ಲ ಅಂತ ಹೇಳ್ತಾರೆ, ಗುರುಬಲ ಕೂಡ ನಿಮಗೆ ಇನ್ನೂ ಗುರುಬಲ ಇದೆ. ನೀವು ಜಾಸ್ತಿ ಭಯ ಬೀಳೋ ಅವಶ್ಯಕತೆ ಇಲ್ಲ. ತಾಳ್ಮೆಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಂಬು ಮುಂದುವರಿಸಿ, ಖಂಡಿತ ನಿಮಗೆ ಜಯ ಯಶಸ್ಸು ಅನ್ನೋದು ಸಿಗುತ್ತೆ. ಆರೋಗ್ಯದಲ್ಲೂ ಸ್ವಲ್ಪ ಏರುಪೇರಿರುತ್ತೆ, ಯಾಕಂದರೆ ಈಗ ಸಾಡೆ ಸಾತಿಯಿಂದ ಮುಕ್ತಿ ಹೊಂದಿದ್ದೀರಾ. ಇನ್ನು ಮುಂದೆ ಶನಿ ನಿಮ್ಮನ್ನು ಕೈ ಬಿಡೋದಿಲ್ಲ. ಅಂದರೆ ಶನಿ ಅನುಗ್ರಹ ಕೂಡ ನಿಮ್ಮ ಮೇಲೆ ಇರುತ್ತೆ, ಖಂಡಿತ ಒಳ್ಳೆಯದಾಗುತ್ತೆ. ಶನಿಯಿಂದ ಕೂಡ ನಿಮಗೆ ಒಳ್ಳೆಯ ಫಲಗಳು ಸಿಗುತ್ತೆ, ಮತ್ತು ಗುರುವಿನಿಂದ ಕೂಡ ಒಳ್ಳೆ ಒಳ್ಳೆಯ ಫಲಗಳು ಸಿಗ್ತಾ ಹೋಗುತ್ತೆ. ರಾಹು ಕೇತು ಬಂದರೂ ಕೂಡ ಏನೂ ತೊಂದರೆ ಆಗೋದಿಲ್ಲ ನಿಮ್ಮ ಜೀವನದಲ್ಲಿ. ಸ್ವಲ್ಪ ಬದಲಾವಣೆಗಳಾಗ್ಬೋದು, ಆದರೆ ಅಂತ ಹೇಳ್ಕೊಳ್ಳೋ ಮಟ್ಟಕ್ಕೆ ಯಾವುದೇ ರೀತಿ ತೊಂದರೆ ಸಮಸ್ಯೆಗಳು ಬರೋದಿಲ್ಲ. ನಿಮ್ಮ ಜಾತಕದಲ್ಲಿ ಯಾವ ರೀತಿ ಇದೆ ಅಂದರೆ, ಜನ್ಮ ರಾಶಿಯಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ನೀವು ಯಾರಾದರೂ ತುಂಬ ತಿಳಿದ ಜ್ಯೋತಿಷಿ ಹತ್ರ ಹೋಗಿ ನಿಮ್ಮ ಜಾತಕವನ್ನು ಒಮ್ಮೆ ಪರಿಶೀಲಿಸಿ ನೋಡಿ. ಖಂಡಿತ ಅವರು ನಿಮಗೆ ಪರಿಹಾರಗಳನ್ನು ತಿಳಿಸಿಕೊಡ್ತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ bye friends. Okay, bye, take care, bye all friends.